ॐ शिवोऽहम् ॐ शिवोऽहं चिदानन्दरूपं ज्ञानस्वरूपं प्रकाशस्वरूपम् ॐ शिवोऽहम् ॐ शिवोऽहम् ॐ।
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಪರಮಾತ್ಮ ಶಿವ ತಂದೆಯನ್ನ ಪರಮಧಾಮದಲ್ಲಿ ಸ್ಮೃತಿ ಮಾಡಿಕೊಂಡು, ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು, ಯಜ್ಞದ ಎಲ್ಲ ಆದಿರತ್ನರನ್ನ, ನಿಮಿತ್ತ ಶಿಕ್ಷಕಿ ಅಕ್ಕಂದಿರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ, ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿ ಆಲಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಶಿವತಂದೆ ಮುರುಳಿಯ ಮಹಾಜ್ಞಾನದಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಇವತ್ತಿನ ಗೀತಾಜ್ಞಾನದಲ್ಲಿ ಪ್ರಶ್ನೋತ್ತರ ಮತ್ತು ವರದಾನದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಈ ದಿನದ ಪ್ರಶ್ನೋತ್ತರದಲ್ಲಿ ಶಿವತಂದೆ ಕೇಳ್ತಾ ಇದ್ದಾರೆ, ನೀವು ನಿರ್ವಿಕಾರಿಗಳಾಗಲು ಏನ್ ಮಾಡಬೇಕು, ಯಾವ ಒಂದು ಅಭ್ಯಾಸವನ್ನು ಮಾಡಬೇಕು? ನಮ್ಮ ಮೊಟ್ಟ ಮೊದಲನೆಯ ಗುರಿ ಸಂಪೂರ್ಣ ನಿರ್ವಿಕಾರಿಯಾಗುವುದು. ಸಂಪೂರ್ಣ ನಿರ್ವಿಕಾರಿ ಅಂದ್ರೆ ವಿಕಾರ ಮುಕ್ತರಾಗುವುದು. ವಿಕಾರ ಮುಕ್ತರಾಗುವುದು ಅಂತಂದ್ರೇನೆ ಕಂಪ್ಲೀಟ್ ಆಗಿ ನಾವು ಆತ್ಮ ಅಭಿಮಾನಿಗಳಾಗುವುದು.
ಆತ್ಮ ಅಭಿಮಾನಿಗಳಾದಾಗ ನಾವು ನಿರ್ವಿಕಾರ ಸ್ಥಿತಿಯನ್ನು ಹೊಂದಲಿಕ್ಕೆ ಸಾಧ್ಯ. ಯಾಕಂದ್ರೆ ಆತ್ಮ ನಿರ್ವಿಕಾರಿ, ಪಾತ್ರ ವಿಕಾರಿ. ನಿರ್ವಕಾರಿಯಿಂದ ವಿಕಾರಿಯ ತನಕ ಪಾತ್ರ ನಡೀತಾ ಇದೆ. ಸತೋದಿಂದ ರಜೋ, ರಜೋದಿಂದ ತಮೋ ತನಕ ಪಾತ್ರ ಪರಿವರ್ತನೆ ಆಗತ್ತೆ. ಆದರೆ ಎಂದೂ ಪರಿವರ್ತನೆ ಆಗದ ಆತ್ಮ ನಾನು ಅನ್ನುವ ಸತ್ಯ ತಿಳಿದು ಆ ಸತ್ಯದ ಅರಿವಿನಲ್ಲಿ ನಿಂತಾಗ ನಾನು ನಿರ್ವಿಕಾರಿ. ನಿರ್ವಿಕಾರಿ ನಾವೇನು ಮಾಡ್ತೀವಿ? ಬಹುತೇಕ ಪುರುಷಾರ್ಥ ಮಾಡುವಂಥವರು, ಸಾಧನೆ ಮಾಡುವಂಥವರು ಮತ್ತು ಯಾವುದೇ ಹಾದಿಯಲ್ಲಿ ಒಂದು ಮಾರ್ಗದಲ್ಲಿ ಉನ್ನತಿಯನ್ನು ಪಡಿಬೇಕು ಅಂದ್ರೆ ನಾವೇನು ಮಾಡ್ತೀವಿ? ನಮ್ಮಲ್ಲಿ ಇರುವಂತಹ ನೆಗೆಟಿವ್ಗಳನ್ನು ತೆಗಿಬೇಕು ಅಂತ ಮೊದಲು ನೆಗೆಟಿವ್ಸನ್ನು ಹುಡುಕ್ತೇವೆ. ಆದರೆ ಪ್ರಕೃತಿ ಧರ್ಮ ಅದಲ್ಲ. ಈಗ ನೋಡಿ, ಜಗತ್ತಿನಲ್ಲಿ ಈಗ ಉದಾಹರಣೆಗೆ ನಾವು ಎಲ್ಲೋ ಒಂದು ಬೋರ್ವೆಲ್ ಹಾಕ್ಬೇಕಾಗಿದೆಪ್ಪ ನೀರಿಗೆ. ನೀರಿಗೆ ಬೋರ್ವೆಲ್ ಹಾಕಬೇಕು, ನಮಗೆ ನೀರು ಬೇಕು ಅಷ್ಟೇ. ಒಂದು ಮನೆಗೆ ಹಾಕ್ಸಿದ್ರೆ ಎರಡು ಇಂಚು, ಒಂದೂವರೆ ಎರಡು ಇಂಚ್ ಆದರೆ ಸಾಕು. ಒಂದು ತೋಟಕ್ಕೆ ಹಾಕ್ಸ್ಬೇಕಂದ್ರೆ ಒಂದು ಮೂರು ಇಂಚು ನಾಲ್ಕು ಇಂಚು ಬಂತು ಅಂದರೆ ಸಾಕು. ಇನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಒಂದು ಐದು ಇಂಚು ನೀರು ಬೇಕು ಅಂದರೆ ಸ್ವಲ್ಪ ಹುಡುಕಾಡಬೇಕು. ಆದ್ರೆ ಈಗ ನಾವು ಬೋರು ಹಾಕಬೇಕು ಅಂತಂದಾಗ ನೀರೆಲ್ಲಿದೆ ಅಂತ ಅಷ್ಟೇ ನೋಡ್ತೇವೆಯೋ, ಅಥವಾ ಎಲ್ಲೆಲ್ಲ ನೀರಿಲ್ಲ ಅಂತ ಮೊದಲು ನೋಡಿ ಆಮೇಲೆ ಇಲ್ಲಿ ನೀರಿರಬಹುದು ಅಂತ ಹಾಕ್ತೇವೆಯೋ, ಅಥವಾ ನೀರು ಇಲ್ಲದೆ ಇರೋದೆಲ್ಲವನ್ನ ಗುರುತು ಮಾಡಿ ಆಮೇಲೆ ಉಳಿದಿರೋದು ನೀರೆಲ್ಲಿದೆ ಅಂತ ನೋಡ್ತೇವೆ? ಯಾವುದು ಸರಿ? ಯಾಕಂದ್ರೆ ನಾವು ಬೋರ್ ಹಾಕಿದಾಗ ಫೇಲ್ ಆಗಬಾರ್ದು ಅಂತಂದ್ರೆ ಅಲ್ಲಿ ನೀರು ಇರಬೇಕು. ಅಂದ್ರೆ ನೀರಿಲ್ದಿರೋ ಜಾಗದಲ್ಲಿ ನಾನು ಏನಾದರೂ ಹಾಕ್ಬಿಟ್ರೆ ಫೇಲ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ನೀರಿಲ್ದಿರೋದೇ ಮೊದಲು ನೋಡ್ಬಿಡೋಣ ಅಂತ ಹೋಗ್ತೀವ, ಅಥವಾ ನೀರಿದ್ದಿರೋದನ್ನ ನೋಡ್ಬಿಟ್ಟು ಹಾಕ್ಬಿಡ್ತೀವಿ. ಅಂದ್ರೆ ಒಂದು ವಿಜ್ಞಾನದ ಸಂಶೋಧನೆಯ ಆಧಾರದ ಮೇಲೇನೋ ಅಥವಾ ಯಾವುದೋ ಒಂದು ಉಪಾಯದ ಮುಖಾಂತರ ಇಲ್ಲಿರಬಹುದು ಅಂತ ಗೆಸ್ ಮಾಡಿದ್ರು ಕೂಡ ನೀರು ಎಲ್ಲಿದೆ ಅಂತ ಅಷ್ಟೇ ನೋಡ್ತೀವಿ ಬಿಟ್ರೆ ಎಲ್ಲೆಲ್ಲ ನೀರಿಲ್ಲ, ಎಲ್ಲಿ ಖಾಲಿಯಾಗಿದೆ, ಎಲ್ಲಿ ಬರಡಿದೆ ಅಂತ ನಾವು ನೋಡೋದಿಲ್ಲ. ಹೇಗೋ ಹಾಗೆ ನಾನು ನಿರ್ವಿಕಾರಿ ಆಗಬೇಕು ಅಂತಂದ್ರೆ ನಿರ್ವಿಕಾರಿ ಆಗ್ಲಿಕ್ಕೆ ನಾನು ಏನು ಮಾಡ್ಬೇಕಷ್ಟೇ ನೋಡಬೇಕು. ಆದರೆ ವಿಕಾರಗಳನ್ನ ಮೊದಲು ಹೆಂಗ ಕಳ್ಕೊಳ್ಬೇಕು, ವಿಕಾರಗಳು ಯಾವ್ದ್ಯಾವ್ದಿದೆ, ಎಷ್ಟು ಪ್ರಮಾಣದಲ್ಲಿದೆ, ಇದನ್ನ ನೋಡ್ತಾ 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 ಸಮಯವನ್ನ ಕಳೆದು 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 ಏನೋ ಕೊನೆಗೊಂದಷ್ಟು ನಮಗೇನೋ ಸಿಕ್ಬಿಡುತ್ತೆ ಅನ್ನುವಂಥ ಭ್ರಮೆಯಲ್ಲೇ ಹೋಗ್ತಾ ಇದ್ದಾರೆ ಬಹಳಷ್ಟು ಪುರುಷಾರ್ಥಿಗಳು, ಬಹಳಷ್ಟು ಸಾಧಕರು, ಬಹಳಷ್ಟು ಒಂದು ಸಾಧನೆ ಮಾಡಬೇಕು ಅನ್ಕೊಂಡಿರೋರು. ಅದಕ್ಕೆ ಅಂತಿಮದಲ್ಲಿ ನಮಗೆ ಸಾಧಿಸ್ತೀವಿ ಅಂತ ಅನ್ಕೊಂಡೇ ಹೋಗಿದ್ದಾರೆ ಎಲ್ಲರೂ ಕೂಡ.
ಇದು ಒಂದು ಶರೀರ, ಇದು ತತ್ವಗಳಿಂದ ಆಗಿದೆ, ಇದು ಸತೋರಜೋ ತಮೋದಲ್ಲಿ ಬರೋದೇ ಇದರ ಧರ್ಮ. ಇದರಿಂದ ಆಗಿರುವ ಶರೀರ, ಶರೀರವನ್ನೇ ಅವಲಂಬಿಸಿರುವಂತಹ ಮನಸ್ಸು ಅದು ಕೂಡ ಸತೋರಜೋ ತಮೋದಲ್ಲಿ ತಿರುಗುತ್ತಾ ಇದೆ. ಯಾಕಂದ್ರೆ ಅದು ಶರೀರದ ಹಿಂದೆ ಬಿದ್ದಿರುವ ಕಾರಣ, ಶರೀರದ ಇಚ್ಛೆಗಳನ್ನು ಈಡೇರಿಸುವಲ್ಲಿ ತೊಡಗಿರುವ ಕಾರಣ, ಇಂದ್ರಿಯಗಳ ಸುಖದಲ್ಲಿ ಮುಳುಗಿರುವ ಕಾರಣ, ಇಂದ್ರಿಯ ಆಸೆಗಳನ್ನು ಪೂರೈಸುವ ಒಂದು ಸರ್ವೆಂಟ್ ಆಗಿರುವ ಕಾರಣ ಅದರಲ್ಲೆಲ್ಲವೂ ವಿಕಾರಗಳು ತುಂಬಿ ಹೋಗಿದೆ. ಕಣ್ಣಿನ ಮೂಲಕ ವಿಕಾರವನ್ನು ಕೊಟ್ಟಿದೆ, ಕಿವಿಯ ಮೂಲಕ ವಿಕಾರವನ್ನು ಕೊಟ್ಟಿದೆ, ನಾಲಿಗೆಯ ಮೂಲಕ ವಿಕಾರವನ್ನು ಕೊಟ್ಟಿದೆ, ಸಂಕಲ್ಪಗಳ ಮೂಲಕ ವಿಕಾರವನ್ನು ಕೊಟ್ಟಿದೆ, ಸ್ಪರ್ಶದ ಮೂಲಕ ವಿಕಾರಗಳನ್ನು ಕೊಟ್ಟಿದೆ, ಮಾತಿನ ಮೂಲಕ ವಿಕಾರಗಳನ್ನು ಕೊಟ್ಟಿದೆ, ತಗೊಂಡಿದೆ. ಅಂದರೆ ಇದೆಲ್ಲವೂ ವಿಕಾರಮಯವಾಗಿದೆ ಅಂತ ಅರ್ಥ. ಎಲ್ಲಿ ಹುಡುಕ್ತೀರಿ? ವಿಕಾರವಿಲ್ಲದ ಜಾಗವಿಲ್ಲ ಈ ಶರೀರದಲ್ಲಿ, ಮನಸ್ಸಿನಲ್ಲಿ. ಅಷ್ಟು ವಿಕಾರಮಯ, ವಿಕಾರದಿಂದ ಆವೃತ್ತವಾಗಿಬಿಟ್ಟಿದೆ. ಕೆಸರಲ್ಲಿ ಮುಳುಗಿರುವಂತಹ ಒಂದು ವಸ್ತು ಕೆಸರು ಎಲ್ಲಿ ಮುಳುಗಿದೆ ಅಂತ ನೋಡೋದೇನಿದೆ, ಕೆಸರೇ ಆವರಿಸಿಕೊಂಡಿದೆ. ಎಷ್ಟು ಕೆಸರಿದೆ ಅಂತ ನೋಡೋದು ಮುಖ್ಯ ಅಲ್ಲ, ಅದಕ್ಕೆ ಎಷ್ಟು ನೀರು ಹಾಕಬೇಕು ಅನ್ನೋದಷ್ಟು ನೋಡಿದರೆ ಸಾಕು. ಅಷ್ಟು ಪೂರ್ತಿ ಹೋಗುವವರೆಗೆ ನೀರು ಹಾಕೋದೊಂದೇ ಕೆಲಸ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದು ಕಡಿಮೆ ಆಗ್ತಾ ಹೋಗುತ್ತೆ ಕ್ಷಣ ಕ್ಷಣಕ್ಕೆ. ಬಿಟ್ಟರೆ ಎಷ್ಟು ಕೆಸರಿದೆ, ಎಷ್ಟು ಪ್ರಮಾಣದಲ್ಲಿದೆ, ಎಷ್ಟು ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ಟಿದೆ, ಎಷ್ಟೆಲ್ಲ ಹಳೇದಿದೆ ಅಂತ ಅದರ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಕಾಲಹರಣ ಮಾಡೋದ್ರಿಂದ ಅದು ಇನ್ನೂ ಹೆಚ್ಚಾಗತ್ತೆ ಹೊರತಾಗಿ ಕಡಿಮೆ ಆಗೋದಿಲ್ಲ. ಹೇಗೋ ನಾವು ಎಷ್ಟೋ ಜನ್ಮಗಳಿಂದ ಇಷ್ಟು ವಿಕರ್ಮ ಮಾಡಿವಿ, ಅಷ್ಟು ಪಾಪ ಮಾಡಿವಿ, ಎಷ್ಟು ತುಂಬ್ಕೊಂಡ್ಬಿಟ್ಟಿದೆ, ನಾಲಿಗೆ ಹಿಂಗಾಗಿದೆ, ಕಣ್ಣು ಹಿಂಗಾಗಿದೆ, ಎಷ್ಟು ವರ್ಣನೆ ಮಾಡೋದೇನಿದೆ. ಅದಕ್ಕೆ ಭಗವಂತ ಶಿವ ತಂದೆ ಹೇಳ್ತಾರೆ, ಬಲಹೀನತೆಗಳನ್ನ ವರ್ಣನೆ ಮಾಡಬೇಡಿ, ಅದಕ್ಕಿನ್ನೂ ಆಹಾರ ಕೊಟ್ಟಂಗೆ ನೀವು ಏನ್ ಮಾಡಬೇಕು? ಈಗ ವಿಕಾರಿ ಆಗೋಗಿದೆ, ಮನಸ್ಸು ಆಗೋಗಿದೆ, ಶರೀರ ಅರ್ಥಾರ್ಥ ಪಾತ್ರ ಆಗೋಗಿದೆ, ಇಂದ್ರಿಯಗಳು ಆಗೋಗಿದೆ. ಆಗಬಾರದು ಅಂದ್ರೆ ಒಂದೇ ಉಪಾಯ ಪರಮಾತ್ಮ ಹೇಳೋದು, ಆತ್ಮ ಅಭಿಮಾನಿ ಭನೋ ಅಪನೆ ಕೋ ಆತ್ಮ ಸಮಜೋ. ಅಭಿತಕ್, ಇಲ್ಲಿಯ ತನಕ ನಿಮ್ಮನ್ನು ನೀವು ಶರೀರ ಎಂದು ಭ್ರಮಿಸಿ ಶರೀರದ ಇಚ್ಛೆಗಳನ್ನು ಪೂರೈಸುವಲ್ಲಿ, ಸ್ಥೂಲ ಇಂದ್ರಿಯಗಳ ಇಚ್ಛೆಗಳನ್ನು ಪೂರೈಸುವಲ್ಲಿ ಮನಸ್ಸು ಬ್ಯುಸಿಯಾಗಿ ಮನಸ್ಸಿನ ದಾಹವನ್ನು ಈ ಇಂದ್ರಿಯಗಳ ಮುಖಾಂತರ ಸ್ಥೂಲ ಪ್ರಪಂಚದಲ್ಲಿ ಸ್ಥೂಲ ವಸ್ತು ವ್ಯಕ್ತಿ ವಿಷಯಗಳ ಮೂಲಕ ಅದರ ದಾಹವನ್ನು ತೀರಿಸಿಕೊಳ್ಳುವ ಪ್ರಯತ್ನ ಮಾಡಿತ್ತು. ಹಾಗಾಗಿ ಇಂದ್ರಿಯಗಳ ಸಹಿತವಾಗಿ ಸ್ಥೂಲ ಶರೀರದ ಸಹಿತವಾಗಿ ಮನಸ್ಸು ಕೂಡ ಮಲಿನ ಆಗಿದೆ. ಅಂದರೆ ಇಲ್ಲಿ ಮನಸ್ಸು ಸ್ವಚ್ಛ ಆಗಬೇಕು, ಇಂದ್ರಿಯಗಳು ಸ್ವಚ್ಛ ಆಗಬೇಕು, ಶರೀರ ಸ್ವಚ್ಛ ಆಗಬೇಕು.
ಏನ್ ಮಾಡಬೇಕು? ಇವು ಮೂರನ್ನ ಮುಟ್ಟಿದ್ರೆ ಮತ್ತೆ ಹತ್ತುತ್ತೆ. ಇವು ಮೂರನ್ನು ಸ್ವಲ್ಪ ದೂರನೇ ಇಡಬೇಕೀಗ. ನೀರನ್ನ ಹೆಂಗಾಕ್ತೀವಿ ನಾವು? ಯಾರಾದ್ರೂ ಒಬ್ರು ಕೆಸರು ಮೆತ್ಕೊಂಡು ಬಂದು ಕೂತಿದ್ರಂದ್ರೆ ಅವ್ರಿಗೆ ನೀರು ಹಾಕಬೇಕಂದ್ರೆ ಏನ ಅವ್ರಿಗೆ ಹಚ್ಕೊಂಡು ಹಾಕ್ತಿವಿ, ನಾವು ಅವ್ರ ಹತ್ರ ನಿಂತ್ಕೊಂಡೇ ಹಾಕ್ತಿವಿ ನಾವು? ಇಲ್ಲ, ನಾವು ಹಾಕುವ ಒಂದು ತಂಬಿಗೆ ಇರ್ಬೋದು, ಬಕೆಟ್ ಇರ್ಬೋದು, ಅವ್ರಿಗೆ ಹಚ್ಬಿಟ್ಟು ಹಾಕ್ತೀವಿ. ಯಾಕಂದ್ರೆ ಹಚ್ಚಿದ್ರೆ ಮತ್ತೆ ಬಕೆಟಿಗೂ ಹತ್ತುತ್ತೆ, ನೀರು ಕೊಳೆ ಆಗುತ್ತೆ ಅಂತ ಏನು ಮಾಡ್ತೀವಿ, ಬಕೆಟನ್ನು ದೂರ ಇಡ್ತೀವಿ, ಹಾಕೋರು ದೂರ ನಿಂತಿರ್ತೀವಿ, ನೀರನ್ನು ದೂರದಿಂದನೇ ಎತ್ತಿ ಸುರಿತೀವಿ. ಎಷ್ಟಾಗ್ತೀವಿ ಅಂದ್ರೆ ಎಷ್ಟು ಕೊಳೆ ಆಗಿದೆಯೋ ಅಷ್ಟು ಹೆಚ್ಚು ಪ್ರಮಾಣ, ಎಷ್ಟು ಹೆಚ್ಚು ಹೆಚ್ಚು ಕೊಳೆ ತುಂಬಿಕೊಂಡಿದೆ, ಕೆಸರು ತುಂಬಿಕೊಂಡಿದೆ, ಅಷ್ಟು ಹೆಚ್ಚು ಪ್ರಮಾಣದ ನೀರು ಸುರಿಯೋದ್ರ ಕಡೆಗೆ ಗಮನ ಕೊಡ್ತೀವಿ ಹೊರತಾಗಿ ಅದರ ಹತ್ರ ಇರಬೇಕು ಅಂತಿಲ್ಲ, ಅದರಿಂದ ದೂರನೇ ಇರ್ತೀವಿ. ಹಾಗೆ ನಾವು ಕೂಡ ಎಷ್ಟೋ ಜನ್ಮಾಂತರಗಳಿಂದ ವಿಕಾರಗಳಲ್ಲಿ ಬಂದುಬಿಟ್ಟಿದ್ದೀವಿ, ವಿಷಯ ವಾಸನೆಗಳಲ್ಲಿ ಬಂದಿದ್ದೀವಿ, ಮನಸ್ಸು ಮಲಿನ ಆಗೋಗಿದೆ ಅಂತ ಅದರ ಬಗ್ಗೆ ಆಲೋಚನೆ ಮಾಡಬೇಡಿ. ಸ್ವಯಂ ಪರಮಾತ್ಮ ಶಿವತಂದೆಯಿಂದ ಬ್ರಹ್ಮನ ಮುಖದಿಂದ ಜ್ಞಾನ ಜಲ ನಮಗೆ ಸಿಕ್ಕಿದೆ, ಆ ಅರಿವಿನ ಬೆಳಕು ಸಿಕ್ಕಿದೆ. ಈಗ ಈ ವಿಕಾರ ಭಸ್ಮ ಆಗಬೇಕು ಅಂತಂದ್ರೆ ಆತ್ಮದ ಸ್ಮೃತಿಯ ಜಲ ಬೀಳಬೇಕಾಗಿದೆ. ಈಗ ವಿಸ್ಮೃತಿಯಾಗಿತ್ತು. ಆತ್ಮದಲ್ಲಿ ಇಲ್ಲುವ ಪವಿತ್ರತೆ ಅಂದ್ರೆ ಇದೆ, ನಿರ್ವಿಕಾರಿತೆ ಇಲ್ವಾ ಅಂದ್ರೆ ಇದೆ, ಆದರೆ ಟ್ಯಾಪು ಆಫ್ ಆಗಿತ್ತು. ಈಗ ಟ್ಯಾಪ್ ಆನ್ ಮಾಡೋದೇ ಸ್ಮೃತಿ, ಟ್ಯಾಪ್ ಆಫ್ ಇರೋದೇ ವಿಸ್ಮೃತಿ. ಒಳಗಡೆ ನೀರಿತ್ತು ಟ್ಯಾಂಕಲ್ಲಿ, ಕೆಸರು ಮೆತ್ಕೊಂಡು ಎಷ್ಟೋ ವರ್ಷಗಳಿಂದ ಓಡಾಡ್ತಾ ಇದ್ದೀನಿ. ಯಾಕೆಂದ್ರೆ ಟ್ಯಾಪ್ ಆನ್ ಮಾಡೋದು ನನಗೆ ಗೊತ್ತಿರಲಿಲ್ಲ. ನನ್ನ ಒಳಗಡೆನೆ, ನನ್ನ ಮನೆಯಲ್ಲಿನೇ ಅಷ್ಟು, ನನ್ನ ಮೇಲೆ ಟ್ಯಾಂಕಲ್ಲೇ ಇಷ್ಟು ನೀರಿದೆ ಅಂತ ಗೊತ್ತಿರಲಿಲ್ಲ, ಆ ನಲ್ಲಿ ಆಫ್ ಆಗಿದೆ ಅಂತ ಗೊತ್ತಿರಲಿಲ್ಲ, ಅದರಿಂದ ನೀರು ಬರ್ತಾ ಇಲ್ಲ ಅಂತ ಅನ್ಕೊಂಡಿದ್ವಿ, ಅದು ಇರೋದೇ ಮರೆತು ಹೋಗ್ಬಿಟ್ಟಿದ್ವಿ. ಆ ಥರದಲ್ಲಿ ನಾವೆಲ್ಲರೂ ಪ್ರತಿಯೊಬ್ಬರು ನಾನೊಂದು ಚೈತನ್ಯ ಸ್ವರೂಪ ಆತ್ಮ, ಸಚ್ಚಿದಾನಂದ ಸ್ವರೂಪ ಆತ್ಮ, ಸ್ವಯಂ ನಿರಾಕಾರ ಶಿವತಂದೆ ಪರಮಾತ್ಮನ ಸಂತಾನ, ಸರ್ವಶಕ್ತಿವಂತನ ಸುಪುತ್ರ, ಮಾಸ್ಟರ್ ಸರ್ವಶಕ್ತಿವಂತ. ಎಷ್ಟು ಅದ್ಭುತವಾಗಿದ್ದೇನೆ ನಾನು, ನಿರಾಕಾರಿಯಾಗಿದ್ದೇನೆ, ನಿರ್ವಿಕಾರಿಯಾಗಿದ್ದೇನೆ, ನಿರಹಂಕಾರಿಯಾಗಿದ್ದೇನೆ, ನಿರ್ಮಲವಾಗಿದ್ದೇನೆ, ಪರಿಶುದ್ಧ ಪವಿತ್ರನಾಗಿದ್ದೇನೆ ಆತ್ಮ. ಆದರೆ ಸ್ಮೃತಿಯ ಟ್ಯಾಪ್ ಆಫ್ ಆಗಿತ್ತು, ವಿಸ್ಮೃತಿಯಲ್ಲಿತ್ತು. ಈಗ ಸ್ವಯಂ ಪರಮಾತ್ಮನೇ ಬಂದು ಆ ಸ್ಮೃತಿಯ ಟ್ಯಾಪ್ ಅನ್ನು ಕೊಟ್ಟಿದ್ದಾರೆ. ಈಗ ಆನ್ ಮಾಡಿ ಆ ಸ್ಮೃತಿಯನ್ನು ಸದಾಕಾಲ ಇಟ್ಕೊಳ್ಳೋದು. ಆ ಸ್ಮೃತಿಯ ಜಲ ಎಷ್ಟು ಫೋರ್ಸ್ ಆಗಿ ನಾವು ಹಾಕ್ತಾ ಹೋಗ್ತೀವೆಯೋ ಅಷ್ಟು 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 ನಮ್ಮಲ್ಲಿರುವ ಕೊಳೆ, ಮಲಿನತೆ, ವಿಕಾರಿಯತೆ ಸಂಪೂರ್ಣವಾಗಿ ತೊಲಗಿ ಹೋಗುತ್ತೆ. ಆಗ ಮತ್ತೆ ಇದೇ ಮನಸ್ಸು ಪವಿತ್ರ ಆಗೋದಿದೆ, ಸತ್ಸಂಕಲ್ಪಗಳನ್ನು ಮಾಡುವ ಶಕ್ತಿ ಇದೆ, ಶಕ್ತಿಯುತವಾದಂಥ ಸಂಕಲ್ಪಗಳನ್ನು ಮಾಡುವ ತಾಕತ್ತಿದೆ. ತನ್ನ ಸಂಕಲ್ಪ ಮಾತ್ರದಿಂದಲೇ ಪ್ರಕೃತಿಯನ್ನು ಪರಿವರ್ತನೆ ಮಾಡುವ ಶಕ್ತಿಶಾಲಿ ಆಗೋದಕ್ಕೆ ಸಾಧ್ಯ ಇದೆ. ಇದೇ ಕಣ್ಣುಗಳು ಪವಿತ್ರ ಆಗೋದಿದೆ. ಅದೇ ಕಣ್ಣುಗಳ ಮುಖಾಂತರ ಇಡೀ ಜಗತ್ತನ್ನ ದೃಷ್ಟಿಯಿಂದ ಸೃಷ್ಟಿಯನ್ನ ಪರಿವರ್ತನೆ ಮಾಡುವ ಶಕ್ತಿಯನ್ನು ಪಡೆದುಕೊಳ್ಳುತ್ತೆ. ಇದೇ ನಾಲಿಗೆ ಪಾವನ ಆಗೋದಿದೆ. ಇದೇ ನಾಲಿಗೆಯಿಂದ ಒಂದೊಂದು ವಚನ, ಒಂದೊಂದು ಮಾತು, ಒಂದೊಂದು ಮೃದು ವಚನ ಎಷ್ಟೋ ಆತ್ಮರ ಬಂಧನಗಳನ್ನು ಬಿಡಿಸಿ ಕೊಳೆಯನ್ನು ತೊಳಿಲಿಕ್ಕೆ ಸಾಧ್ಯ ಇದೆ. ಇದೇ ಹೃದಯ ಸ್ವಚ್ಛ ಆಗೋದಿದೆ. ಇದೇ ಹೃದಯದಲ್ಲಿ ಇಡೀ ಜಗತ್ತನ್ನು ಪ್ರೀತಿಸುವ ಪ್ರೇಮವನ್ನು ತುಂಬಿಕೊಂಡು ಜಗತ್ತನ್ನ ಪ್ರೇಮಮಯ ಮಾಡುವ ತಾಕತ್ತಿದೆ. ಇದೇ ಕೈಗಳು ಪವಿತ್ರ ಆಗೋದಿದೆ. ಈ ಕೈಗಳಿಂದ ಅಷ್ಟು ಸೇವೆ ಮಾಡಿ ಜಗತ್ತನ್ನ ಮೇಲೆತ್ತುವಂತಹ, ಕೆಸರಲ್ಲಿ ಮುಳುಗಿರುವ ಎಷ್ಟೋ ಆತ್ಮರನ್ನ ಮೇಲೆತ್ತುವಂಥ ತಾಕತ್ತು ಈ ಕೈಗಳಿಗಿದೆ. ಹಾಗಾಗಿ ಈಗ ನಾವು ಮಾಡಬೇಕಾಗಿರೋದು ಒಂದೇ ಕೆಲಸ. ನಮ್ಮ ಮನಸ್ಸು ಇಷ್ಟು ಹಾಳಾಗೋಗಿದೆ, ನಮ್ಮ ಮನಸ್ಸು ಚಂಚಲ ಆಗೋಗಿದೆ, ನಮ್ಮ ಮನಸ್ಸು ಕುಂದಿ ಹೋಗಿದೆ, ನಮ್ಮ ಮನಸ್ಸು ಭಯದಿಂದ ಕುಗ್ಗಿ ಹೋಗಿದೆ ಅಂತ ಮತ್ತೆ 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 ಬಲಹೀನ ಸ್ಮೃತಿಯನ್ನು ಮಾಡೋದು ಬಿಟ್ಟು ಬಿಡಿ. Full stop. ಎಷ್ಟು ವರ್ಣನೆ ಮಾಡ್ತೀರೋ ಅಷ್ಟು ಇನ್ನೂ ನಿಮ್ಮ ಕರ್ಮಗಳನ್ನು ಹೆಚ್ಚು ಮಾಡ್ಕೊಳ್ತೀರಿ. ವಿಕರ್ಮ ಹೆಚ್ಚಾಗ್ತಾ ಹೋಗುತ್ತೆ, ಪಾಪ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮಿಂದ ಚಂಚಲತೆ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ರೋಗ ಎಷ್ಟಿದೆ ಎಷ್ಟಿದೆ ಎಷ್ಟಿದೆ, ರೋಗವನ್ನು ವರ್ಣಿಸಿದಷ್ಟು ರೋಗಕ್ಕೆ ಔಷಧಿ ಅಲ್ಲ ಅದು. ವರ್ಣನೆ ಮಾಡೋದ್ರಿಂದ ಯಾವ ಪ್ರಯೋಜನವಿಲ್ಲ, ಬದಲಾಗಿ ಇನ್ನೂ ಭಯ ಹೆಚ್ಚಾಗತ್ತೆ. ಅದಕ್ಕೆ ಔಷಧಿಯನ್ನು ಕೊಡುವ ಕೆಲಸ ಮಾಡಬೇಕು, ಇಂಜೆಕ್ಷನ್ ಹಾಕುವ ಕೆಲಸ ಮಾಡಬೇಕು, ಆಪರೇಷನ್ ಮಾಡುವ ಕೆಲಸ ಮಾಡಬೇಕು. ಬಿಟ್ಟರೆ ಬರೀ ವರ್ಣನೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಹಾಗೆ ನಮ್ಮಲ್ಲಿರುವಂತಹ ಎಲ್ಲ ಬಲಹೀನತೆಗಳಿಗೆ ಫುಲ್ ಸ್ಟಾಪ್ ಕೊಟ್ಟು ನನ್ನ ಮನಸ್ಸನ್ನು ನಾನು ಮೊದಲು ಪ್ರೌಡ್ ಫೀಲ್ ಮಾಡಬೇಕು. ನೀನು ಪರಿಶುದ್ಧನಾಗ್ತೀಯ, ಆದಷ್ಟು ಬೇಗ ಪರಿಶುದ್ಧನಾಗ್ತೀಯ. ನಿನ್ನಿಂದ ಅನೇಕ ಸತ್ಸಂಕಲ್ಪಗಳು ಬರೋದಿದೆ, ನಿನ್ನಿಂದ ಮತ್ತೆ ಪ್ರಕೃತಿ ಪರಿವರ್ತನೆ ಮಾಡೋದಿದೆ. ನಮ್ಮ ಕಣ್ಣುಗಳಿಗೆ, ನಮ್ಮ ಕಿವಿಗಳಿಗೆ, ನಮ್ಮ ನಾಲಿಗೆಗೆ, ನಮ್ಮ ಹೃದಯಕ್ಕೆ, ನಮ್ಮ ಕೈಗಳಿಗೆ, ನಮ್ಮ ಆಲೋಚನೆಗಳಿಗೆ ಹೇಳಬೇಕು, ನೀನು ಆದಷ್ಟು ಬೇಗ ಪವಿತ್ರರಾಗ್ತೀಯ, ನಿಮ್ಮಿಂದ ಬಹಳಷ್ಟು ಮಹದುಪಕಾರ ಆಗೋದಿದೆ ಜಗತ್ತಿಗೆ, ನಿಮಗೆಲ್ಲರಿಗೂ ಜಯ ಜಯಕಾರ ಮಾಡುವಂಥ ಸಮಯ ಬರೋದಿದೆ. ಹಾಗಾಗಿ ನಾನು ಸ್ಮೃತಿ ಸ್ವರೂಪನಾಗ್ತಿದ್ದೇನೆ. ಇನ್ನೇನು ಕೆಲವೇ ಸಮಯದಲ್ಲಿ ನೀವು ಪವಿತ್ರರಾಗಿ ಬಿಡುವಿರಿ, ನೀವು ಶ್ರೇಷ್ಠರಾಗಿ ಬಿಡುವಿರಿ, ನಿಮಗೆ ಶ್ರೇಷ್ಠ ಸುಖ ದೊರೆಯೋದಿದೆ, ಅತೀಂದ್ರಿಯ ಸುಖ ದೊರೆಯೋದಿದೆ, ನಿಮ್ಮ ಜೊತೆ ನಾನಿದ್ದೇನೆ ಅಂತ ಈಗ ನಾನು ಆತ್ಮ, ನಮ್ಮ ಸೂಕ್ಷ್ಮ ಮತ್ತು ಸ್ಥೂಲ ಇಂದ್ರಿಯಗಳ ಜೊತೆ ಮಾತನಾಡುವುದೇ ಪುರುಷಾರ್ಥ. ಅವುಗಳ ಮೇಲೆ ವಿಶ್ವಾಸ ಇಡುವುದೇ ನಿಶ್ಚಯ ಬುದ್ಧಿ. ಅದನ್ನು ಸರಿ ಮಾಡುವುದು ನಾವು ಸ್ಮೃತಿಯಲ್ಲಿರುವ ಅಭ್ಯಾಸದಿಂದ ಮಾತ್ರ ಸಾಧ್ಯ. ಎಷ್ಟು ಮೇ ಆತ್ಮ ಹೂ ಮೇ ಆತ್ಮ ಹೂ ಮೇ ಆತ್ಮ ಹೂ ಮೇ ಆತ್ಮ ಹೂ, ನಾನು ಆತ್ಮ ಪವಿತ್ರ ಹೂ, ಪ್ರೇಮ ಹೂ, ಶಕ್ತಿ ಹೂ, ಶಾಂತಿ ಹೂ, ನನ್ನ ಆತ್ಮದ ಸ್ವಮಾನಗಳನ್ನು ಮತ್ತೆ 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 ಇಮರ್ಜ್ ಮಾಡಿಕೊಂಡು ಇಡೀ ದಿನ ಮತ್ತೆ ಮತ್ತೆ ಅದೇ ಸ್ಮೃತಿಯ ಸ್ವದರ್ಶನ ಚಕ್ರದಲ್ಲೇ ಇದ್ದು ಎಷ್ಟು ಫೋರ್ಸ್ಫುಲ್ ಆಗಿ ನಾವು ಸ್ಮೃತಿ ಸ್ವರೂಪರಾಗ್ತೇವೆಯೋ ಅಷ್ಟು ನಮ್ಮ ಮನಸ್ಸು ಶಕ್ತಿಶಾಲಿ ಆಗ್ತಾ ಹೋಗುತ್ತೆ. ನಮ್ಮ ಸಂಕಲ್ಪಗಳಲ್ಲಿ ಒಂದು ಪವರ್ ಬರುತ್ತೆ, ನಮ್ಮ ದೃಷ್ಟಿಯಲ್ಲಿ ಒಂದು ಪವರ್ ಬರುತ್ತೆ, ನಮ್ಮ ಅಂಗ ಸಂಘದಲ್ಲಿ ಒಂದು ವಾತಾವರಣ ತಯಾರಾಗುತ್ತೆ, ಪ್ರಕೃತಿಯು ಕೂಡ ನಮಗೆ ದಾಸಿಯಾಗಿ ಸೇವೆ ಮಾಡುತ್ತೆ. ಅಷ್ಟು ಆತ್ಮಿಕ ಸ್ಮೃತಿಯಲ್ಲಿರುವುದರಿಂದ ಲಾಭಗಳಿದೆ. ಅದಕ್ಕೆ ಶಿವತಂದೆ ಪ್ರತಿ ದಿನ ಮುರಳಿಯಲ್ಲಿ ಮಕ್ಕಳೇ ಆತ್ಮ ಅಭಿಮಾನಿ ಬನೋ, ಆತ್ಮ ಅಭಿಮಾನಿ ಬನೋ, ಅಭ್ಯಾಸ ಮಾಡಿ ಅಂತ ಹೇಳ್ತಾರೆ. ಬ್ರಹ್ಮ ಬಾಬರವರು ಕೂಡ ಇದನ್ನೇ ಅಭ್ಯಾಸ, ಮೈ ಆತ್ಮ ಹು ಮೇ ಆತ್ಮ ಹು ಮೇ ಆತ್ಮ ಹು ಮೇ ಆತ್ಮ. ಅದಕ್ಕೆ ಹೇಳ್ತಾರೆ, ಶರೀರ ನೋಡಿದ್ರೆ ದೃಷ್ಟಿ ಕೆಡುತ್ತೆ, ಶರೀರ ನೋಡಿದ್ರೆ ಮನಸ್ಸು ಚಂಚಲ ಆಗುತ್ತೆ, ಶರೀರ ನೋಡಿದ್ರೆ ಭಯ ಆಗುತ್ತೆ, ಶರೀರ ನೋಡಿದ್ರೆ ಬಲಹೀನತೆಗಳು ಉತ್ಪತ್ತಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೆ ಯಾರೊಬ್ಬರ ಶರೀರವನ್ನು ನೋಡಬೇಡಿ, ಅದನ್ನು ನೋಡಿ ಮಾರು ಹೋಗಬೇಡಿ. ಮಗು ಇದ್ರೂ ಕೂಡ ತುಂಬ ಕ್ಯೂಟ್ ಆಗಿದೆ, ತುಂಬ ಮುದ್ದಾಗಿದೆ, ಅದರ ಶರೀರವನ್ನು ಮೋಹಿಸಬೇಡಿ. ವಯೋವೃದ್ಧರಾಗಿದ್ರು ಅಯ್ಯೋ ಪಾಪ ಅಂತ ಅದು ಶರೀರ ನೋಡಿ ಅಯ್ಯೋ ಪಾಪ ಅನ್ಬೇಡಿ. ಒಳಗಿರುವ ಡೈಮಂಡ್ ನೋಡಿ, ಪೆಟ್ಟಿಗೆಯನ್ನಲ್ಲ. ಪೆಟ್ಟಿಗೆಯನ್ನು ನೋಡಲೇಬೇಡಿ. ಅದಕ್ಕೆ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಕಗ್ಗದಲ್ಲಿ ಬರುತ್ತೆ, ಯತಿಗಳ ಜಾತಿಯ ನೋಡಬೇಡ, ಅವರ ಜ್ಞಾನವನ್ನು ನೋಡು, ಖಡ್ಗದ ಬೆಲೆಯನ್ನು ಮಾತ್ರ ಕಟ್ಟು, ಒರೆಯನು ಬದಿಗಿಟ್ಟು ಕಬೀರ ಒರೆಯನು ಬದಿಗಿಟ್ಟು. ಖಡ್ಗವನ್ನು ತಗೊಳ್ಬೇಕು ಅಂತ ಹೋದ್ರೆ ಖಡ್ಗದ ಮನುಚು, ಖಡ್ಗ ಯಾವುದರಿಂದ ಮಾಡಿದರೆ, ಖಡ್ಗ ಎಷ್ಟು ಉದ್ದ ಇದೆ, ಖಡ್ಗ ಎಷ್ಟು ನಮಗೆ ಕೈಯಲ್ಲಿ ಸಲೀಸಾಗಿ ಹಿಡಿಲಿಕ್ಕೆ ಸಾಧ್ಯ ಇದೆ, ಅದರ ಒಂದು ಬೆಲೆಯನ್ನು ಮಾತ್ರ ಕಟ್ಟಬೇಕು ಹೊರತಾಗಿ ಅದರ ಮೇಲೆ ಇರುವಂತಹ ಹೊರೆಗೆ ಅಲ್ಲ. ಅಂದರೆ ಅದನ್ನು ಇಡುವಂಥ ಒಂದು ಪಾಕೆಟ್ ಮಾಡಿರ್ತಾರಲ್ಲ, ಅದಕ್ಕೆ ಬೆಲೆ ಕಟ್ಟಬೇಡ, ಅದಕ್ಕೆ ಮರಳಾಗಬೇಡ, ಅದರೊಳಗಡೆ ಇರುವ ಖಡ್ಗ ಮತ್ತು ಅದರ ಹರಿತ ಮತ್ತು ಅದರ ಗಟ್ಟಿತನವನ್ನು ನೋಡಬೇಕು. ಹೇಗೋ ಹಾಗೆ ಯತಿಗಳ ಜಾತಿಯ ಕೇಳಬೇಡ, ಅವರ ಜ್ಞಾನವನ್ನು ನೋಡು ಅಂತ ಹೇಳ್ತಾರೆ.
ಹಾಗೆ ಶರೀರ ಅಂದವಾಗಿದೆಯೋ ಅಂದವಾಗಿಲ್ಲವೋ, ಚಿಕ್ಕದಿದೆಯೋ ದೊಡ್ಡದಿದೆಯೋ ಅದನ್ನು ನೋಡಬೇಡ, ಶಕ್ತಿಯುತವಾಗಿದೆಯೋ ಶಕ್ತಿ ಇಲ್ಲವೋ, ಒಳಗಡೆ ಇರುವ ಡೈಮಂಡ್ ಆತ್ಮವನ್ನು ನೋಡಿ ಗೌರವಿಸಿ. ಚಿಕ್ಕ ಮಕ್ಕಳಿಗೂ ಕೂಡ ಅದು ಮೇಲ್ ಫಿಮೇಲ್ ಅಂತ ನೋಡಬೇಡಿ, ನಮ್ಮ ಮಗು ಬೇರೆಯವ್ರ ಮಗು ಅಂತ ನೋಡಬೇಡಿ, ಅದರೊಳಗಡೆ ಡೈಮಂಡ್ ಇರೋದಕ್ಕೆ ಅದನ್ನು ಪ್ರೀತಿಸಿ. ಯಾರೇ ಆಗಿರಲಿ ಅವರು ಎಲ್ಲರನ್ನ ಪ್ರೀತಿಸ್ಬೇಕು, ಯಾಕಂದ್ರೆ ಅದರೊಳಗಡೆ ಒಂದು ಡೈಮಂಡ್ ಇದೆ. ನನ್ನ ಸಹೋದರ ಅಲ್ಲಿ ಕೂತಿದ್ದಾನೆ, ನನ್ನ ಸಹೋದರ ಆ ಮನೇಲಿ ಕೂತಿದ್ದಾನೆ, ನನ್ನ ಸಹೋದರ ಈ ಮನೇಲಿ ಕೂತಿದ್ದಾನೆ, ನನ್ನ ಸಹೋದರ ಇದು ಮನೇಲಿ ಕೂತಿದ್ದಾನೆ. ಮನೆ ನೋಡಿ ಅಳಿಬೇಡಿ. ಅದು ವಯಸ್ಸಾಗಿದೆಯೋ, ಶಕ್ತಿಹೀನ ಆಗಿದೆಯೋ, ವಿಕಾರಿಯಾಗಿದೆಯೋ, ಕೆಟ್ಟದ್ದಿದೆಯೋ, ಕೊಳತು ಹೋಗಿದೆಯೋ, ನಮಗದು ಮುಖ್ಯ ಅಲ್ಲ, ಒಳಗಿರುವ ಡೈಮಂಡ್ ಸೋಲ್. ಆಗ ನೋಡಿ, ಮಕ್ಕಳಿಂದ ವಯೋವೃದ್ಧರವರೆಗೂ, ಸ್ತ್ರೀ ಆಗಲಿ ಪುರುಷರಾಗಲಿ, ಯಾರೇ ನಿಮಗೆ ಶಾರೀರಿಕ ದೃಷ್ಟಿಯಲ್ಲಿ ಅವರು ಹೇಗೆ ಇದ್ದರೂ ನಿಮಗೆ ಎಲ್ಲರ ಮೇಲೂ ಸಮಾನವಾದ ಗೌರವ, ಸಮಾನವಾದ ರೆಸ್ಪೆಕ್ಟ್, ಸಮಾನವಾದ ಪ್ರೀತಿ, ಸಮಾನವಾದ ಭಾವನೆ, ಪವಿತ್ರ ಭಾವನೆ ಇರುತ್ತೆ. ಅದಕ್ಕೆ ಶರೀರವ ನೋಡುವ ಅಭ್ಯಾಸವನ್ನು ಫುಲ್ ಸ್ಟಾಪ್ ಮಾಡಿ ಬರೀ ಆತ್ಮವನ್ನು ನೋಡಿ ಅಂತ ಇವತ್ತು ಹೇಳಿದ್ದಾರೆ. ಹಾಗಾಗಿ ನಾವು ಸಂಪೂರ್ಣ ನಿರ್ವಿಕಾರಿಗಳಾಗಬೇಕು ಅಂದರೆ ಆತ್ಮವನ್ನೇ ನೋಡಿ. ಡೈರೆಕ್ಟಾಗಿ ಭ್ರುಕುಟಿಯ ಮಧ್ಯದಲ್ಲಿ ಆ ಆತ್ಮವನ್ನು ನೋಡಿ, ಅವರ ಕಣ್ಣನ್ನು ನೋಡಬೇಡಿ. ನಿಮ್ಮ ಎದರಲ್ಲಿ ಎಷ್ಟೇ ಹತ್ತಿರದಲ್ಲಿ ನಿಂತು ನಿಮ್ಮನ್ನು ಯಾರೇ ನೋಡಿ ಮಾತಾಡ್ತಾ ಇದ್ರು ಕೂಡ ಡೈರೆಕ್ಟಾಗಿ ನೀವು ಅವರ ಭ್ರುಕುಟಿಯ ಮಧ್ಯದಲ್ಲಿರುವ ಡೈಮಂಡ್ ಜೊತೆ ವ್ಯವಹಾರ, ಆ ಡೈಮಂಡ್ ಜೊತೆನೆ ಮಾತಾಡ್ತಾ ಇರಿ. ವಾವ್, ನೀನು ನಾನು ಪರಮಧಾಮ ನಿವಾಸಿಗಳು, ಪರಮಾತ್ಮನ ಸಂತಾನರು, ನೀನು ಈ ಜನ್ಮದಲ್ಲಿ ಈ ಶರೀರದಲ್ಲಿ ಈ ರೂಪದಲ್ಲಿ ಪಾತ್ರ ಮಾಡಲಿಕ್ಕೆ ಬಂದ್ಬಿಟ್ಟಿದೀಯಾ, ಇಷ್ಟು ವರ್ಷ ಎಲ್ಲಿದ್ದೆ ನೀನು ಅಂತ ಒಂದೊಂದು ಆತ್ಮ ನೋಡಿದಾಗಲೂ ಕೂಡ ಅದೇ ಆತ್ಮಿಕ ವಾರ್ತಾಲಾಪ ಮಾಡ್ತಾ ಇರ್ಬೇಕು. ಆತ್ಮ ಅಂದರೆ ಸಾಕು ನಮಗೆ, ಅಷ್ಟು ರೋಮಾಂಚನ ಆಗಬೇಕು. ಆ ರೀತಿಯಾಗಿ ನಮಗೆ ಪ್ರಾಕ್ಟಿಕಲ್ ಆಗಿ ಪ್ರತಿ ಕ್ಷಣ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಎಷ್ಟು ಆತ್ಮರು ಬರ್ತಾರೋ ಅಷ್ಟು ನಮ್ಮ ಪುರುಷಾರ್ಥಕ್ಕೆ ಸಹಕಾರಿಗಳು. ಅವರೆಲ್ಲರನ್ನು ಆತ್ಮೀಯ ದೃಷ್ಟಿಯಿಂದ ನೋಡುವ ಅಭ್ಯಾಸ ಇವತ್ತಿನಿಂದಲೇ, ಈ ಕ್ಷಣದಿಂದಲೇ ಆರಂಭ ಮಾಡಿ. ಎಷ್ಟು ಇಡೀ ದಿನದಲ್ಲಿ ಭೇಟಿಯಾಗಿರುವಂಥ ಎಷ್ಟೋ ಜನ ವ್ಯಕ್ತಿಗಳಲ್ಲಿ ಎಷ್ಟು ಜನಗಳನ್ನು ನಾನು ಇನ್ನೂ ಶರೀರವಾಗಿ ನೋಡಿದೆ ಅನ್ನೋದನ್ನು ಒಂದು ಲಿಸ್ಟ್ ಮಾಡ್ಕೊಳ್ಳಿಬೇಕಾದ್ರೆ ನಾಳೆಗೆ ಅದು ಇಂಪ್ರೂವ್ಮೆಂಟ್ ಮಾಡಲೇಬೇಡದು ನಾನು ಅಂತ ಇಡಬೇಕು. ಅದು ಕಡಿಮೆ ಆಗ್ತಾ ಬರಬೇಕು. ಕಂಪ್ಲೀಟ್ ರಾತ್ರಿ ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವ ತನಕ ಎಲ್ಲರನ್ನು ಆತ್ಮಿಕ ದೃಷ್ಟಿಯಲ್ಲಿ ನೋಡಿದ್ದೀನಿ. ನನಗೆ ಒಳಗಿರುವ ಡೈಮಂಡ್ ಮಾತ್ರ ಕಾಣಿಸ್ತಾ ಇದೆ, ಹೊರಗಿಡ ಪಾಕೆಟ್ ಯಾವುದು ಕಾಣಿಸಿಲ್ಲ, ಪೆಟ್ಟಿಗೆ ನನಗೆ ಕಾಣಿಸಿಲ್ಲ ಅಂತ ನಮಗೆ ನಾವು ಪ್ರೌಡ್ ಫೀಲ್ ಮಾಡ್ಕೊಳ್ಳೋ ಥರ ಆತ್ಮದ ಅಭ್ಯಾಸವನ್ನು ಮಾಡಬೇಕು. ಆಗ ಯಾರ ಮೇಲೆ ರಾಗ, ದ್ವೇಷ, ಮೋಹ, ಸೆಳೆತಗಳು ಉಂಟಾಗುವುದಿಲ್ಲ ಮತ್ತು ಯಾರನ್ನು ಕೂಡ ನಾವು ದ್ವೇಷಿಸುವುದಿಲ್ಲ, ಯಾರ ಬಗ್ಗೆ ನಾವು ಅಪಪ್ರಚಾರ ಮಾಡುವುದಿಲ್ಲ, ಯಾರ ಬಗ್ಗೆ ಪರಚಿಂತನೆ ಮಾಡುವುದಿಲ್ಲ, ಯಾರ ಬಗ್ಗೆ ಕೈ ತೋರಿಸುವುದಿಲ್ಲ, ಯಾರ ಬಗ್ಗೆ ವ್ಯರ್ಥ ಮಾತನಾಡುವುದಿಲ್ಲ. ಎಲ್ಲರನ್ನ ಗೌರವಿಸುತ್ತೇವೆ, ಯಾರಿಗೂ ಅಗೌರವ ತೋರಿಸುವುದಿಲ್ಲ. ಇದು ಅಭ್ಯಾಸವಾದರೆ ಮಾತ್ರ ನಾನು ಸಂಪೂರ್ಣ ನಿರ್ವಿಕಾರಿಯಾಗಲಿಕ್ಕೆ ಸಾಧ್ಯ ಇದೆ.
ಇನ್ನೊಂದು ಇದರ ಜೊತೆಗೆ ಮತ್ತೆ ಎಕ್ಸ್ಟ್ರಾ ಸಪೋರ್ಟಿವ್ ಆಗಿ, ಯಾಕಂದ್ರೆ ಎಲ್ಲರಿಗೂ ಆಸೆ ಇದೆ ಆತ್ಮ ಅಭಿಮಾನಿ ಆಗಬೇಕು ಅಂತ, ಎಲ್ಲರಿಗೂ ಆಸೆ ಇದೆ ನಾನು ನಿರ್ವಿಕಾರಿ ಆಗಬೇಕು ಅಂತ. ಆದರೆ ಆಗ್ತಾ ಇಲ್ಲ. ಕಾರಣ ಏನು ಅಂದರೆ ಮಾಯೆ. ಅಂದರೆ ಮಾಯೆ ಅಂದ್ರೇನು? ವಿಸ್ಮೃತಿ. ಮತ್ತೆ ಮತ್ತೆ ನಮ್ಮನ್ನು ಮರೆಸಿ ಬಿಡುತ್ತೆ ಅದು. ಅದೇ ಮಾಯೆ, ಮರೆಯೋದೇ ಮಾಯೆ. ಯಾವುದೋ ಒಂದು ಶಕ್ತಿ ಬಂದು ಏನೋ ಮಾಡಿಬಿಡುತ್ತೆ ಅನ್ನೋದಲ್ಲ, ಮರೆತು ಹೋಗೋದೇ ಒಂದು ಕಾಯಿಲೆ ಇದೆಯಲ್ಲ ನಮಗೆ, ಅದು ವರದಾನನೂ ಹೌದು, ಕಾಯಿಲೆನೂ ಹೌದು. ಆ ಮರೆತು ಹೋಗೋದ್ರಿಂದ ನಾವು ತಪ್ಪಿಸ್ಕೊಳ್ಬೇಕು, ಅದನ್ನು ಮಾಯೆ ಅಂತ ಕರಿತೀವಿ. ಅಂದ್ರೆ ಅದಕ್ಕೆ ಪರಮಾತ್ಮ ಹೇಳ್ತಾರೆ ವರದಾನದಲ್ಲಿ, ಅವಿನಾಶಿಯಾಗಿರುವ ಪರಮಾತ್ಮನ ಅವಿನಾಶಿಯಾಗಿರುವ ಮತ್ತು ನಿಸ್ವಾರ್ಥವಾಗಿರುವ ಪ್ರೀತಿಯಲ್ಲಿ ಲವಲೀನರಾಗಿ ಮಾಯಾ ಪ್ರೂಫ್ ಭವ ಅಂತ ವರದಾನ ಕೊಟ್ಟಿದ್ದಾರೆ. ಯಾರು ಮಾಯಾ ಪ್ರೂಫ್ ಆಗಿರ್ತಾರೆ ಅಂತಂದ್ರೆ, ಯಾರನ್ನ ಮಾಯ ಅಟ್ಯಾಕ್ ಮಾಡೋದಿಲ್ಲ ಅಂದ್ರೆ, ಯಾರು ವಿಸ್ಮೃತಿಯಲ್ಲಿ ಬರೋದಿಲ್ಲ ಅಂತಂದ್ರೆ, ಯಾರು ಸದಾಕಾಲ ಆ ಒಬ್ಬ ಶಿವ ತಂದೆ ಮಾತ್ರನೇ ನಮಗೆ ಅವಿನಾಶಿಯಾಗಿರುವಂಥ, ನಿಷ್ಕಲ್ಮಶವಾಗಿರುವಂಥ, ನಿಸ್ವಾರ್ಥವಾಗಿರುವಂಥ ಪ್ರೀತಿಯನ್ನು ಕೊಡಲಿಕ್ಕೆ ಸಾಧ್ಯ. ಅಂಥ ಒಂದು ಪ್ರೀತಿಯನ್ನು ಪಡೆಯುವ ಸೌಭಾಗ್ಯ ಈ ಸಂಗಮ ಯುಗದಲ್ಲಿ ನಮಗೆ ದೊರೆತಿರೋದ್ರಿಂದ ಇದು ಆಹೋ ಸೌಭಾಗ್ಯ ಅಂತ ತಿಳಿದು ಕಂಪ್ಲೀಟಾಗಿ ಆ ಪರಂಪಿತ ಶಿವ ತಂದೆಯ ಆ ಒಂದು ದಯೆ, ಪ್ರೀತಿ, ಕರುಣೆ ಅವೆಲ್ಲವನ್ನು ನೆನೆಸಿಕೊಂಡು ಕೃತಜ್ಞರಾಗಿ ಅವರ ಅವಿನಾಶಿ ಪ್ರೀತಿಯಲ್ಲಿ, ಅವರ ನಿಸ್ವಾರ್ಥ ಪ್ರೀತಿಯಲ್ಲಿ ಸದಾ ಲವಲೀನ ಆಗಿದ್ದಾಗ ಅವರು ಕೊಟ್ಟಿರುವ ಸ್ಮೃತಿ ಸದಾ ನೆನಪಿರಲಿಕ್ಕೆ ಸಾಧ್ಯ. ಆವಾಗ ನಾವು ಮಾಯಾ ಪ್ರೂಫ್ ಆಗ್ತೀವಿ. ಆ ರೀತಿ ನಾವು ಪ್ರತಿ ಕ್ಷಣ ಆ ಶಿವತಂದೆಯ ಪ್ರೀತಿಯಲ್ಲಿ ಮುಳುಗೋಣ. ಆಗ ಜೊತೆ ಜೊತೆಗೆ ಆತ್ಮದ ಸ್ಮೃತಿಯಲ್ಲಿ ಎಷ್ಟು ಇರ್ತೇವೆಯೋ ಅಷ್ಟು ಲವಲೀನ, ಎಷ್ಟು ಲವಲೀನವೋ ಅಷ್ಟು ಮಾಯಾ ಪ್ರೂಫ್, ಎಷ್ಟು ಮಾಯಾ ಪ್ರೂಫ್ ಅಷ್ಟು ನಿರ್ವಿಕಾರಿ. ಹಾಗಾಗಿ ಈ ಅಭ್ಯಾಸವನ್ನು ಈ ಕ್ಷಣದಿಂದಲೇ ಆರಂಭ ಮಾಡೋಣ. ಇದಕ್ಕೆ ಸಮಯವಿಲ್ಲ. ಇದು ಯಾವಾಗ ಬೇಕಾದರೂ, ಎಲ್ಲಿ ಬೇಕಾದರೂ, ಹೇಗೆ ಬೇಕಾದರೂ ಸಹಜವಾಗಿ ಮಾಡುವಂಥ ರಾಜಯೋಗ ಅಭ್ಯಾಸವಾಗಿದೆ. ಹಾಗಾಗಿ ನಿಮ್ಮನ್ನು ನೀವು ಆತ್ಮ ಅಂತ ಅಭ್ಯಾಸ ಮಾಡೋದ್ರ ಜೊತೆಗೆ ನಿಮಗೆ ಸಹಕಾರಿ ಆಗುತ್ತೆ. ಪ್ರತಿಯೊಬ್ಬರನ್ನ ಆತ್ಮಿಕ ದೃಷ್ಟಿಯಿಂದ ನೋಡಿ. ಇಲ್ಲಿಯ ತನಕ ಪಾತ್ರದಲ್ಲಿ ಅವರು ನಮಗೆ ಶತ್ರು ಥರ ಇರ್ಬೋದು, ನಮಗೆ ಕಾಂಪಿಟೇಟರ್ ಥರ ಇರ್ಬೋದು, ನಮಗೆ ಅವಮಾನ ಮಾಡಿರೋದಿರ್ಬೋದು, ನಮಗೆ ಮೋಸ ಮಾಡಿರೋರು ಇರ್ಬೋದು, ನಮಗೆ ಕಿಂಡಲ್ ಮಾಡೋರು ಇರ್ಬೋದು, ಯಾರೇ ಇದ್ದರು, ಯಾವುದೇ ಫೀಲ್ಡ್ ಅವರಾಗಿದ್ದರು, ನನಗೆ ಹೆಜ್ಜೆ ಹೆಜ್ಜೆಗೂ ವಿಘ್ನ ಹಾಕೋರೇ ಆಗಿದ್ದರು ಕೂಡ ಇಲ್ಲಿಯ ತನಕ ಅವ್ರನ್ನ ಪಾತ್ರದ ದೃಷ್ಟಿಯಲ್ಲಿ ನೋಡಿರೋದೇ ನಮಗಿಷ್ಟೆಲ್ಲ ಅನ್ನಿಸಿರೋದು ಅವ್ರ ಬಗ್ಗೆ ಭಾವನೆಗಳು. ಅದು ಒಂದು ಆತ್ಮ, ಅದು ಒಂದು ನನ್ನ ಸಹೋದರ ಆತ್ಮ, ಅದಕ್ಕೊಂದು ಪಾತ್ರ ಕೊಟ್ಟಿದ್ದಾರೆ, ಅದರ ಪಾತ್ರ ಅದು ಸರಿಯಾಗಿ ಮಾಡ್ತಾ ಇದೆ ಅಂತ ಆ ಆತ್ಮದ ಮೇಲೆ ಕರುಣೆ, ಪ್ರೀತಿ, ದಯೆಯನ್ನು ತೋರಿಸಿ ನೋಡಿ. ಆಟೋಮೆಟಿಕ್ಕಾಗಿ ನಿಮ್ಮೊಳಗಡೆ ಒಂದು ಶಕ್ತಿ ಪಾಸ್ ಆಗುತ್ತೆ. ನೀವು ಈ ರೀತಿಯಾಗಿ ಚೇಂಜ್ ಆಗಿ ಅದು ಅತಿ ಆದಂಗೆ ಅನಿಸುತ್ತೆ, ಆದರೆ ಇಮಿಡಿಯೇಟ್ ಒನ್ ಆರ್ ಟೂ ಡೇಸಲ್ಲೇ ಅವರಲ್ಲಿ ಪರಿವರ್ತನೆ ಕಾಣದೇ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರೆ ನಾನು ಪ್ರಾಕ್ಟಿಕಲ್ ಇದನ್ನು ಅನುಭವ ಮಾಡಿದ್ದೀನಿ.
ನೀವು ಮೊದಲು ಆತ್ಮಾಭಿಮಾನಿಯಾಗಿರಬೇಕು ಮತ್ತು ಅವರನ್ನ ಆತ್ಮ ಅಂತಲೇ ಟ್ರೀಟ್ ಮಾಡಬೇಕು. ಅವ್ರ ಬಗ್ಗೆ ನಿಮಗೆ ಯಾವುದು ಒಂದಷ್ಟು ಕೂಡ ರಾಗ ದ್ವೇಷಗಳನ್ನು ಇಟ್ಟುಕೊಳ್ಳದೆ ಆತ್ಮ ಅಂತ ಪ್ರೀತಿಸಿ ವ್ಯವಹರಿಸಿ. ಅವರು ಇನ್ನೂ ಸ್ವಲ್ಪ ನಿಮ್ಮದು ಸಡಿಲ ತಗೊಂಡು ಜಾಸ್ತಿ ಮಾತಾಡ್ಬಿಡ್ತಾರೆ ಅನ್ನೋ ಭಯಕ್ಕೆ ನೀವು ಕೋಪದಲ್ಲಿ ರೇಗಾಡೋದು, ಅವ್ರಿಗೆ ಎದುರು ಮಾತನಾಡೋದು, ಅವ್ರಿಗೂ ಕಿಂಡಲ್ ಮಾಡೋಕ್ಕೆ ಪ್ರಯತ್ನ ಮಾಡೋದು ಮಾಡಿರ್ಬೋದು. ಆದರೆ ಇದು ಪರ್ಮನೆಂಟಾಗಿ ನೀವು ಹಿಂಗೆ ಉಳಿಯೋದು ಬೇಡ. ಇದು ಚೇಂಜ್ ಆಗಬೇಕು ಅಂದರೆ ನೀವು ಆತ್ಮ ಅಂತ ತಿಳಿದು ಅವರನ್ನು ಆತ್ಮ ಅಂತ ಪರಿಗಣಿಸಿ ಆತ್ಮೀಯ ವಾರ್ತಾಲಾಪ ಮಾಡ್ತಾ ಹೋಗಿ. ನಿಮಗೆ ಯಾರನ್ನ ಕಂಡ್ರೆ ಸ್ವಲ್ಪ ಕಸಿವಿಸಿನೋ, ವಿಘ್ನನೋ, ಕಿಂಡಲ್ಲೋ, ಅವಮಾನನೋ ಆಗುತ್ತೆ ಅಂದರೆ ಅಂಥ ಆತ್ಮರಿಂದ ಸ್ವಲ್ಪ ದೂರ ಇರೋಕ್ಕೆ ಪ್ರಯತ್ನ ಮಾಡಿ. ಮತ್ತು ಹತ್ರ ಇದ್ದು ಆ ಕೆಲಸ ಮಾಡಲೇಬೇಕಾದಂಥ ಸಂದರ್ಭದಲ್ಲಿ ಇದ್ದಾಗ, ಅವರ ಸಂಪರ್ಕದಲ್ಲಿ ಬರುವಂಥ ಅವಶ್ಯಕತೆ ಇದ್ದಾಗ ಸಾಧ್ಯವಾದಷ್ಟು ಮೌನವಾಗಿರಿ ಮತ್ತು ಅವರ ಬಗ್ಗೆ ಶುಭ ಭಾವನೆ ಮಾಡ್ತಾ ಇರಿ. ನಿಮ್ಮ ವೈಯಕ್ತಿಕ ಇದಕ್ಕಾಗಿ ಅಲ್ಲ, ಆ ಆತ್ಮದ ಕಲ್ಯಾಣಕ್ಕಾಗಿ ನಿಸ್ವಾರ್ಥವಾಗಿ ಪರಮಾತ್ಮ ಹೇಗೆ ನಮಗೆ ಪ್ರೀತಿಯನ್ನು ಕೊಟ್ಟಿದರೋ ನಮ್ಮ ಎಲ್ಲ ಬಲಹೀನತೆಗಳನ್ನು ಮನ್ನಿಸಿ, ಹಾಗೆ ನಾವು ಆ ಪಾತ್ರದ ಬಲಹೀನತೆಗಳನ್ನು ಮನ್ನಿಸಿ ಆ ಆತ್ಮಕ್ಕೆ ಸಹೋದರ ಪ್ರೀತಿಯನ್ನು ಕೊಟ್ಟು ನೋಡಿ. ಎಂಥವರಿದ್ದರೂ ಕೂಡ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅವರಿಗೆ ನಿಮ್ಮ ಬಗ್ಗೆ ಒಪಿನಿಯನ್ ಚೇಂಜ್ ಆಗುತ್ತೆ. ನಿಮಗೆ ಒಳ್ಳೆ ಗೌರವ ಕೊಡುವಂಥ ರೀತಿಯಲ್ಲಿ ನಡ್ಕೊಳ್ಳಿಕ್ಕೆ ಅವ್ರಿಗೂ ಸಾಧ್ಯ ಆಗುತ್ತೆ. ಇದು ನಾವು ಅವರಿಗೆ ಕೊಡುವ ಸಹಯೋಗ ಮತ್ತು ನಮಗೂ ಕೂಡ ಸ್ವಪುರುಷಾರ್ಥ ಆಗುತ್ತೆ. ಈ ಅಭ್ಯಾಸವನ್ನು ಇವತ್ತಿನಿಂದಲೇ ಆರಂಭ ಮಾಡಿ ನಾವು ಮಾಯಾ ಪ್ರೂಫ್ ಆಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಅಚ್ಚಾ, ಓಂ ಶಾಂತಿ.